ಇಲ್ಲ ನಮಗೆ, ನಮಗಿರೋದೀಗ ಎಲೆಕ್ಷನ್ ಮಾತ್ರನೇ. ಸೊ ಹಾಗಾಗಿ ನಾವೇನ್ ಹೇಳ್ತಾ ಇದ್ದೀವಿ, ಬೆಳಗ್ಗೆ ಒಂಬತ್ತುವರೆಯಿಂದ ನಾಲ್ಕೂವರೆ ಗಂಟೆ ಮಕ್ಕಳನ್ನ ಆಕರ್ಷಿಸಬೇಕು ಅಂದ್ರೆ ಸರ್ಕಾರದ ಸವಲತ್ತಿನಲ್ಲಿ ನಮ್ಮ ರಾಜ್ಯದ ಪ್ರತಿಯೊಂದು ಮಗುವಿಗೆ ಉಚಿತವಾದಂಥ ಪ್ರೀ ಪ್ರೈಮರಿ ಎಜುಕೇಶನ್ ಸಿಗಬೇಕು ಅಂತ ಹೇಳಿದ್ರೆ, ಇ ಸಿ ಸಿ ಸಿಗಬೇಕು ಅಂದ್ರೆ ಅದು ಅಂಗನವಾಡಿ ಕೇಂದ್ರದ ಮುಖಾಂತರ ಸಿಗಬೇಕು ಅಂತೇಳಿ ನಾವು ವಾದ ಮಾಡಿರೋದು, ಆಯ್ತಾ? ಸೊ ಆ ರೀತಿಯಲ್ಲಿ ಆಯ್ತು ಅಂತ ಹೇಳಿದ್ರೆ ಇವತ್ತು ಎಷ್ಟೋ ಜನ ತಾಯಿ ತಂದೆಯರು ಕೂಲಿ ನಾಲಿ ಮಾಡಿ ಖಾಸಗಿ ಕಾನ್ವೆಂಟ್ಗೆ ಹಾಕ್ತಾರೆ ಮಕ್ಕಳನ್ನ. ಅಂಗನವಾಡಿ ಕೇಂದ್ರನೇ ಕಾನ್ವೆಂಟ್ ಆಗಿ ಪರಿವರ್ತನೆ ಆದ್ರೆ, ಅಂಗನವಾಡಿ ಕೇಂದ್ರನೇ ಕಾನ್ವೆಂಟ್ ಆಗಿ ಪರಿವರ್ತನೆ ಆದ್ರೆ ಅವಕಾಶ ಇದೆ. ನಮ್ಮಲ್ಲಿ ಕ್ವಾಲಿಫಿಕೇಶನ್ ಇದೆ, ನಮ್ಮಲ್ಲಿ ಅನುಭವ ಇದೆ, ಆಲ್ರೆಡಿ ಅಂಗನವಾಡಿ ಕೇಂದ್ರ ಇದೆ, ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳಿದಾವೆ. ಕೊರತೆಗಳಿದ್ರೆ ನೀವು ನೀಗಿಸಿ, ಬರೋ ಬಜೆಟ್ ಅಲ್ಲಿ ಅದಕ್ಕೆ ನೀವು ರಿಸರ್ವ್ ಮಾಡಿ, ಯಾಕಾಗಲ್ಲ ಅವಾಗ ಅಂಗನವಾಡಿ ಕೇಂದ್ರ ಕಾನ್ವೆಂಟ್? ಸೊ ಈ ರೀತಿ ನಾವು ಲೈನ್ ಅನ್ನ ತಗೊಂಡಿದ್ದೀವಿ, ಆಯ್ತಮ್ಮ? ಅದರ ಭಾಗವಾಗಿ ನಮ್ಮ ರಾಜ್ಯದಲ್ಲಿ ನಾವು ಅಪ್ರಿಷಿಯೇಟ್ ಮಾಡಲೇಬೇಕಾಗಿರುವ ನಮ್ಮ ಮಿನಿಸ್ಟರ್, ಬಹುಶಃ ಯಾವ ಮಿನಿಸ್ಟರ್ಗಳು ಇಷ್ಟು ರಿಸ್ಕ್ ತಗೊಂಡಿಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಇವತ್ತು ಆ ರಿಸ್ಕ್ ತಗೊಂಡಿದೆ, ಮಿನಿಸ್ಟ್ರು ರಿಸ್ಕ್ ತಗೊಂಡಿದ್ದಾರೆ. ನೋಡಿ, ನೀವು ಒಂದು ಯೋಚನೆ ಮಾಡಿ, ಎರಡ್ ಸಾವಿರ ಇಪ್ಪತ್ನಾಲ್ಕು ಜೂನ್ ಹತ್ತೊಂಬತ್ತು ಹೋರಾಟ ಕೊಟ್ವಿ. ಆ ಜೂನ್ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ನಮ್ಮ ಮುಖ್ಯಮಂತ್ರಿಗಳು, ಶಿಕ್ಷಣ ಮಂತ್ರಿಗಳು, ನಮ್ಮ ಮಂತ್ರಿಗಳು, ನಮ್ಮ ಸಂಘಟನೆ ಜಂಟಿ ಮಾತುಕತೆ ನಡೀತು. ಇಪ್ಪತ್ತ ನಡೆದು ಸಿದ್ದರಾಮಯ್ಯ ಅವರು ಹೇಳಿದ್ರು, ಯಾವ ಅಂಗನವಾಡಿ ಕೇಂದ್ರವನ್ನು ಕೂಡ ಈ ಕಾರಣದಲ್ಲಿ ನೀವು ಮುಚ್ಚಬಾರದು, ಯಾವ ಹೆಣ್ಮಕ್ಳನ್ನು ಕೂಡ ಕೆಲಸದಿಂದ ತೆಗಿಬಾರದು, ಒಂದು ಫಾರ್ಮುಲಾ ವರ್ಕೌಟ್ ಮಾಡ್ಕೊ ಬರ್ಬೇಕು ಅಂತ ಹೇಳಿದ್ರು. ಇಪ್ಪತ್ತ ನಾಲ್ಕನೇ ತಾರೀಕು ತಾತ್ವಿಕವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಕೂಡ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ಕೊಡ್ಲಿಕ್ಕೆ ತಾತ್ವಿಕವಾಗಿ ಒಪ್ಪಿಗೆ ನೀಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ನಾಲ್ಕು. ಜೂನ್ ಇಪ್ಪತ್ನಾಲ್ಕು ನಮ್ಮ ಮಿನಿಸ್ಟರ್ ಪ್ರೆಸ್ ಮೀಟ್ ಮಾಡಿ ಜುಲೈ ಇಪ್ಪತ್ತೆರಡನೇ ತಾರೀಕಿಗೆ ಅಂಗನವಾಡಿ ಮಾಂಟೆಸರಿಯನ್ನು ಓಪನ್ ಮಾಡಿ ಒಂದು ತಿಂಗಳಲ್ಲಿ ನಾವು ಕೂಡ ಎಲಿಜಿಬಲ್ ಇದೀವಿ ಅನ್ನೋದನ್ನ ಡಿಪಾರ್ಟ್ಮೆಂಟ್ ಪ್ರೂವ್ ಮಾಡಬೇಕು ಅಂತೇಳಿ ಆಯ್ತು. ನಮ್ಮ ವರ್ಕರ್ಸು ಕೂಡ ಪ್ರೂವ್ ಮಾಡಿ. ಈಗ ಅದ್ರ ಭಾಗವಾಗಿ ನೆಕ್ಸ್ಟ್ ಸ್ಟೆಪ್ ನಮಗೇನ್ ಬಂದಿದೆ, ಹದಿನೇಳುವರೆ ಸಾವಿರ ಅಂಗನವಾಡಿ ಕೇಂದ್ರಗಳಲ್ಲಿ ಅಪ್ಗ್ರೇಡ್ ಬಂದಿದೆ. ಬಟ್ ನಮ್ಮ ಕೆಲವು ಅಂಗನವಾಡಿ ವರ್ಕರ್ಸ್ಗೆ ಕನ್ಫ್ಯೂಷನ್ ಇದೆ, ನನ್ನನ್ನು ತಗೊಂಡಿಲ್ಲ, ನನ್ನನ್ನು ತಗೊಂಡಿಲ್ಲ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಅದಲ್ಲ. ಯಾರೇ ಆದ್ರೂ ಕೂಡ ಒಂದು ಹೊಸ ಯೋಜನೆಯನ್ನ ಪ್ರಾರಂಭಿಸುವಾಗ ಒಂದೇ ಸಾರಿ ಮಾಡೋಕ್ಕಾಗಲ್ಲ, ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕಾಗತ್ತೆ. ಸೊ ಈಗ ಮೊದಲನೇ ಸ್ಟೆಪ್ ಅಲ್ಲಿ ಯಾರೆಲ್ಲ ಇದಕ್ಕೆ ವಿರೋಧ ಇದ್ದಾರೆ? ಶಿಕ್ಷಣ ಇಲಾಖೆ ವಿರೋಧ, ಹಣಕಾಸು ಇಲಾಖೆ ವಿರೋಧ, ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ವಿರೋಧ, ಆರ್ ಡಿ ಪಿ ಆರ್ ವಿರೋಧ, ಎಲ್ಲ ಶಿಕ್ಷಣ ತಜ್ಞರು ವಿರೋಧ, ಅಂಗನವಾಡಿ ಕೇಂದ್ರಗಳಲ್ಲಿ ಇದನ್ನು ನಡೆಸಬಾರ್ದು ಅಂತ. ಇಷ್ಟು ಜನರನ್ನ ವಿರೋಧ ಹಾಕೊಂಡು ನಾವು ಈ ಕೆಲಸವನ್ನ ಮಾಡ್ತೀವಿ.